ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳ್ತಿದ್ರಿ ಕರ್ನಾಟಕದ್ದು SSC GDದು ರಿಸಲ್ಟ್ ಯಾವಾಗ, ರಿಸಲ್ಟ್ ಯಾವಾಗ? ಸ್ನೇಹಿತರೆ, ಯಾವುದೇ ಒಂದು ಮಾಹಿತಿ ಬಂದರೂ ಕೂಡ SSC ಆಗಿರ್ಬೋದು, MTS ಆಗಿರ್ಬೋದು, RRB group D ಆಗಿರ್ಬೋದು, ಇನ್ಯಾವುದೇ ನೀವು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪ್ರಿಪ್ರೇಷನ್ ನಡೆಸಿದರೆ ಪ್ರತಿಯೊಬ್ಬರು ಕೂಡ ನಮ್ಮ WhatsApp ಗ್ರೂಪ್ಗೆ ಮತ್ತು ನಮ್ಮ telegram ಗ್ರೂಪಿಗೆ Join ಆಗಿ. telegram ಮತ್ತು WhatsApp ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿದಿನ ಹೊಸ ಹೊಸ ಮಾಹಿತಿ ಆಗಿರ್ಬೋದು, ಕ್ವಿಜ್ ಕೂಡ ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಫಿಸಿಕಲ್ಗೆ ಸಂಬಂಧಿಸಿದಂತೆ ಹೊಸ ಮಾಹಿತಿ ಕೂಡ ಬಂದಿರ್ತದೆ. ಅದನ್ನು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಸಾರಿ ನಾವು SSC GDಗೆ ಎಕ್ಸಾಮ್ ಅಂತೂ ಬರ್ದೇರಿ. ನಮ್ಮದು ರಾ ಸ್ಕೋರ್ ಎಷ್ಟಾಗೈತೆ ರೀ? ಇನ್ನು ನಾರ್ಮಲೈಸೇಷನ್ ಮಾರ್ಕ್ಸ್ ಕೂಡ ಬಂದಿರಂಗಿಲ್ಲ ನಿಮ್ಮದು. ಅದಕ್ಕಾಗಿ ರಾ ಸ್ಕೋರ್ ಎಷ್ಟಾಗೈತಿ, ನಾವು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಬೇಕಾ ಬೇಡವಾ ಅಂತ ಕೇಳ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಲಾಸ್ಟ್ ರಿಕ್ವೈರ್ಮೆಂಟು ಅದನ್ನು ನೋಡಿಕೊಂಡು ನಾವು ಈ ಸಾರಿ ಎಕ್ಸ್ಪೆಕ್ಟೆಡ್ ಇದು ಫಿಸಿಕಲ್ ಡೇಟ್ ಆಗಿರ್ತದೆ. ನೋಡ್ಕೋಬೋದು, ಲಾಸ್ಟ್ ಟೈಮ್ SSC GDಯನ್ನು ಕರೆದಿದ್ದನ್ನು ಒಂದು ಸಾರಿ ನೋಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ನೋಡ್ಕೋಬೋದು, SSC GDಗೆ ಸಂಬಂಧಿಸಿದಂತೆ ಕೊನೆಯ ಪರೀಕ್ಷಾ ದಿನಾಂಕ 30-3-2024 ಆಗಿತ್ತು. ಆನ್ಸರ್ ಕೀ ಆನ್ಸರ್ ಬಿಟ್ಟಿದ್ದು 3-4-2024. ಫಲಿತಾಂಶ ಬಿಟ್ಟಿದ್ದು 10-7-2024ರಾಗ ಬಿಟ್ಟಿದ್ರಿ, ತಿಳಿತಲ್ಲ. ಇನ್ನು ನೆಕ್ಸ್ಟ್ ಆಗಿದ್ರೆ ಈ ಸಾರಿಗೆ ಮತ್ತು ಮುಂದಿನ ಸಾರಿಗೆ ಏನು ಡಿಫ್ರೆನ್ಸ್ ಐತಪ್ಪ ಮತ್ತು 2024ರದಾಗ ಲಾಸ್ಟ್ ಮತ್ತೆ ರಿಕ್ವೈರ್ಮೆಂಟ್ ಕೂಡ ಹೊಸದಾಗಿತ್ತು. ಸೆಪ್ಟೆಂಬರ್ ಅಕ್ಟೋಬರ್ದಾಗ ಹೊಸ ರಿಕ್ವೈರ್ಮೆಂಟ್ ಕೂಡ ಆಗಿತ್ತು. ಅದೇ ರೀತಿ ಈಗ ಲಾಸ್ಟ್ ಟೈಮ್ದನ್ನು ನೋಡಿಕೊಂಡು, ಯಾಕಂದ್ರೆ ಪ್ರತಿಯೊಂದು ನೋಡ್ಕೋಬೋದ್ರೆ ನೀವು ಇಲ್ಲಿ 3 ತಿಂಗಳ ಗ್ಯಾಪ್ ಐತ್ರಿ. ಇಲ್ಲಿ ನೋಡ್ಕೊರಿ, 3 ತಿಂಗಳ ಗ್ಯಾಪ್ ಐತಿ. ಈ 3 ಅಥವಾ 4 ತಿಂಗಳ ಗ್ಯಾಪ್ನ್ಯಾಗ ಲಿಸ್ಟನ್ನು ಬಿಟ್ಟಿದ್ರೆ ಅದೇ ರೀತಿ ಈ ಸಾರಿ ಕೂಡ ಬಿಡ್ತಾರೆ. ಅದಕ್ಕಿಂತ ಸ್ವಲ್ಪ ಜಲ್ದಿ ಆಗೈತೆ ರೀ. ಲಾಸ್ಟ್ ಟೈಮ್ ಇಲ್ಲಿ ನೋಡ್ಕೋಬೋದು, ಪರೀಕ್ಷೆ ದಿನಾಂಕ ನೋಡ್ಕೊಂಡಿರ್ಬೋದು ನೀವು, 3ನೇ ತಿಂಗಳದಾಗ ಮುಗತಿ ಇಲ್ಲಿ, ಬಟ್ ಇಲ್ಲಿ 2ನೇ ತಿಂಗಳದಾಗ ಎಕ್ಸಾಮ್ ಮುಗದತ್ರಿ. ಅದೇ ರೀತಿ ಕೀ ಆನ್ಸರ್ ಕೂಡ ಈಗ ಬಿಟ್ಟಾರ ಆಲ್ರೆಡಿ. ಹಾಗಿದ್ದರೆ ನಿಮ್ಮದು ಫಿಸಿಕಲ್ ಫಲಿತಾಂಶ ಯಾವಾಗ ಬಿಡ್ತಾರ ಸ್ನೇಹಿತರೆ? ನೆಕ್ಸ್ಟ್ ವೀಕ್ದಾಗ ನಿಮ್ಮದು ಫಿಸಿಕಲ್ ಫಲಿತಾಂಶ ಬರುವ ಸಾಧ್ಯತೆ ಐತ್ರಿ. ಯಾಕಂದ್ರೆ ಲಾಸ್ಟ್ ಟೈಮನ್ನು ನೋಡ್ಕೊಂಡು ನಾವೀಗ ಮಾಡಿದ್ರೆ ಫಿಕ್ಸ್ ನಿಮ್ಮದು ನೆಕ್ಸ್ಟ್ ವೀಕ್ದಾಗ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಫಿಸಿಕಲ್ ಡೇಟನ್ನು ಅಥವಾ ಫಿಸಿಕಲ್ದ ಲಿಸ್ಟ್ ಆದರೂ ಕೂಡ ಪ್ರಕಟ ಮಾಡ್ತಾರೆ. ಫಿಸಿಕಲ್ ಡೇಟನ್ನು ಬಿಡಲ್ಲ, ಫಿಸಿಕಲ್ ಲಿಸ್ಟಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟ್ ಬಿಡ್ತಾರೆ. ಇದು ಬಿಟ್ಟಾದ ಮೇಲೆ 1 ವೀಕ್ ಅಥವಾ 15 ದಿವಸದ ಒಳಗಡೆ ನಿಮ್ಮದು ಫಿಸಿಕಲನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ದು ಏನಾದರೂ ಸ್ಕೋರ್ 50+ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾವ್ಯಾವ ಕ್ಯಾಟಗರಿಗೆ ಎಷ್ಟು ಸ್ಕೋರ್ ಬೇಕಂತೇಳಿ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ತಿಳಿಸ್ತೇನೆ ರೀ. ನಾಳೆಗೆ ಮಾರ್ನಿಂಗ್ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಕಟಾಪು ಫಿಸಿಕಲ್ದು ಎಕ್ಸ್ಪೆಕ್ಟೆಡ್ ಕಟಾಪ್, ಫಿಸಿಕಲ್ದು ಕಟಾಪ್ ಎಷ್ಟು ಬರ್ತದೆ ಅಂತೇಳಿ, ಎಕ್ಸ್ಪೆಕ್ಟೆಡ್ ಮಹಿಳೆಯರಿಗೆ ಎಷ್ಟು, ಪುರುಷರಿಗೆ ಎಷ್ಟೈತೆ, ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ತೀನಿ. ಇಲ್ಲಪ್ಪ ಅಂದ್ರೆ ನಮಗೆ ವಿಡಿಯೋ ಮಾಡಲು ಆಗಲಿಲ್ಲಪ್ಪ ಅಂದ್ರೆ ನಮ್ಮ telegram ಆಗಿರ್ಬೋದು ಅಥವಾ WhatsApp ಗ್ರೂಪಲ್ಲಿ ಆದರೂ ಕೂಡ ಮಾಹಿತಿಯನ್ನು ನೀಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ Join ಆಗಿ. ಸ್ನೇಹಿತರೆ, ಫಿಸಿಕಲ್ಗೆ ಯಾರೆಲ್ಲ ಆಯ್ಕೆ ಹಾಕಿರ ಅಂದ್ರೆ ರಿಸಲ್ಟನ್ನು ಫಿಸಿಕಲ್ದ ಫಲಿತಾಂಶವನ್ನು ಯಾವಾಗ ಬಿಡ್ತಾರಪ್ಪ ಅಂದ್ರೆ ನೆಕ್ಸ್ಟ್ ವೀಕ್ದಲ್ಲಿ ಬರುವ ಸಾಧ್ಯತೆ ಇರ್ತದೆ ರೀ. ಪ್ರತಿಯೊಂದು ಅಪ್ಡೇಟ್ಗಾಗಿ ನಮ್ಮ telegram ಮತ್ತು WhatsApp ಗ್ರೂಪಿಗೆ Join ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.